ಸೋಮನಾಥ ಸ್ವಾಮೀಜಿಯವರು ಡಾ,ಜಗದೀಶ್ ಗೌಡರಿಗೆ ನಾಗನಹಳ್ಳಿ ರತ್ನ ಎಂಬ ಬಿರುದನ್ನು ನೀಡಿದರು. ಹಾಗೆ ಶ್ರೀ ಶ್ರೀ ಆದಿಚುಂಚನಗಿರಿ ಸಂಸ್ಥಾನ ಮಠದ ಸ್ವಾಮೀಜಿಗಳಾದಂಥ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರು ಗ್ರಾಮಸ್ಥರು ಮತ್ತು ಲಕ್ಷ್ಮೀ ದೇವಿಯ ಟ್ರಸ್ಟಿನಿಂದ ಒಂದು ಉಡುಗೊರೆಯಾಗಿ ಚಿನ್ನದ ಉಂಗುರವನ್ನು ಸ್ವಾಮೀಜಿ ಮುಖಾಂತರ ಕೈಗೆ ತೊಡಿಸಿ ಆಶೀರ್ವದಿಸಿದರು.
ಕಳೆದ 20 ನವೆಂಬರ್ 24ನೇ ತಾರೀಕಿಂದು ಲಕ್ಷ್ಮೀದೇವಿ ದೇವಸ್ಥಾನ ಉದ್ಘಾಟನೆ ಆಗ್ತಕ್ಕಂಥ ಕಾರ್ಯಕ್ರಮಕ್ಕೆ ಆ ದಿನ ನಮ್ಮ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಬರಬೇಕಾಗಿತ್ತು. ಅವರು ನವರಾತ್ರಿ ಆಗಿರ್ತಕ್ಕಂಥ ದೃಷ್ಟಿಯಿಂದ ಅವರು ನಾವು ಕಂಕಣ ಕಟ್ಕೊಳ್ತೀವಿ, ಕಂಕಣ ಕಟ್ಕೊಳ್ಳೋ ದೃಷ್ಟಿಯಿಂದ ನಾವು ಯಾವುದೇ ಕಾರಣಕ್ಕೆ ನಾವು ಹೊರಗಡೆ ಬರಲಿಕ್ಕೆ ಆಗಲ್ಲ, ನಾನು ಇನ್ನೊಂದು ದಿನ ಬರ್ತೀನಿ ಅಂತಂತಕ್ಕಂಥ ಸಂದರ್ಭದಲ್ಲಿ ನಾವು ಎಲ್ಲ ಉದ್ಘಾಟನೆ ಎಲ್ಲ ಆದ ನಂತರ ಹೋದಾಗ ಅವರು ಒಂದೇ ಮಾತು ಹೇಳಿದ್ರು, ನಾನು ಖಂಡಿತವಾಗ್ಲೂ ಕೂಡ ನಾಗನಹಳ್ಳಿ ಗ್ರಾಮಕ್ಕೆ ಬಂದೇ ಬರ್ತೀನಿ, ನಿಮಗೆ ಆಶೀರ್ವಾದನ ಕೂಡ ಆಶೀರ್ವಚನ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ಆಶೀರ್ವಚನ ಕೊಟ್ಟು ಹೋಗಿದ್ದಾರೆ. ಈ ದೇವಸ್ಥಾನ ಹಿಂದೂ ಪರಿಸ್ಥಿತಿ ಯಾವ ರೀತಿ ಅಂತಂದ್ರೆ ಅದು ಹೇಳಬೇಕು ಅಂತ ಹೇಳಿದ್ರೆ, ಇದು ಒಳಗಡೆ ಹೋಗ್ಲಿಕ್ಕೆ ನಾಲ್ಕೊಂದು ಐದು ಜನ ಹೋಗಿ ಒಳಗಡೆ ಕೂರ್ತಕ್ಕಂಥ ಪರಿಸ್ಥಿತಿಲಿ ಇರಲಿಲ್ಲ. ಇದಕ್ಕೆ ಇದರದೇ ಆದ ಒಂದು ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ, 250-300 ವರ್ಷಕ್ಕಿಂತ ಹಳೆಯದಾದಂಥ ದೇವಸ್ಥಾನ ಇದು. ಇದನ್ನು ನಾವು ಗ್ರಾಮದವರು ನಾವು ಎಲ್ಲ ಒಂದು ಕೂತಿ ಏನಾರ ಮಾಡಿ ಒಂದು ದೇವಸ್ಥಾನನ ಒಂದು ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಸ್ಟಾರ್ಟಿಂಗು ಒಂದು ಸ್ವಲ್ಪ ಏರುಪೇರುಗಳು ಬಂತಕ್ಕಂಥದ್ದು ಸಹಜ. ಒಂದು ಊರಿನಲ್ಲಿ ನಾವೇನಾರ ಒಂದು ದೇವಸ್ಥಾನ ಮಾಡ್ತೀವಿ ಅಂತ ಹೋದಾಗ ಅದಕ್ಕೆ ಏನಾರ ಅಡೆತಡೆಗಳು ಆಗ್ತಕ್ಕಂಥದ್ದು ನನಗೆ ಜನಗಳದ್ದು ಅಡೆತಡೆಗಳು ಹೇಳಕ್ಕೆ ನಾನು ಇಷ್ಟಪಡ್ತಾ ಇಲ್ಲ. ನಾವು ಕೈ ಹಾಕ್ತಂಥ ಸಂದರ್ಭದಲ್ಲಿ ಒಂದೇ ಒಂದು ದಿವಸದಲ್ಲಿ ಕೊರೋನಾ ಬರ್ತು. ಆ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಇದು ಒಂದು ಸ್ವಲ್ಪ ಕೆಲಸ ಕುಂಠಿತ ಆಯಿತು. ಆದರೆ ಆ ಚಾಮುಂಡೇಶ್ವರಿ, ಆ ಲಕ್ಷ್ಮೀದೇವಿಯ ಒಂದು ಕೃಪಾ ಕಟಾಕ್ಷದಿಂದ ಆ ಒಂದು ಕೊರೋನಾ ಬಂದಂಥ ಸಂದರ್ಭದಲ್ಲೂ ಕೂಡ ಅತೀ ವಿಜೃಂಭಣೆಯಿಂದ ದೇವಸ್ಥಾನ ಕೆಲಸ ಕಾರ್ಯ ಆಗ್ತಾ ಬಂತು. ಕೈ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಒಂದು ರೂಪಾಯಿ ಹಣ ಇರಲಿಲ್ಲ. ನನಗೆ ಮೊದಲನೇದಾಗಿ ಸಹಕಾರ ಮಾಡ್ತಕ್ಕಂಥದ್ದು ಇದೀಗ ತಾನೇ ಬಂದು ಪ್ರತಾಪ್ ಸಿಂಹ ಅವರು ಮಾತಾಡ್ತಕ್ಕಂಥವ್ರು ಹೋಗಿದಾರಲ್ಲ, ಅವರು ಸ್ಟಾರ್ಟಿಂಗು ನನಗೆ ಒಂದು ಗ್ರ್ಯಾಂಟ್ನ ಕೊಟ್ಟರು. ಆ ಗ್ರ್ಯಾಂಟು ಕೊಡ್ತಕ್ಕಂಥದ್ದು ಇವತ್ತು ಒಂದು 1.75 2 ಕೋಟಿಗೆ ಬಂದು ನಿಂತಿದೆ ಅಂತ ಅಂದರೆ ಮೊದಲನೇದಾಗಿ ಪ್ರತಾಪ್ ಸಿಂಹ ಅವ್ರಿಗೂ ನಾನು thanks ಹೇಳ್ಬೇಕಾಗಿದೆ. ಇನ್ನೊಂದೇನು ಅಂತ ಅಂದರೆ, ಉಡು ಸಾವು ನಿಶ್ಚಿತ, ಅದ್ರ ಮಧ್ಯೆ ನಾವು ಏನು ಮಾಡ್ತೀವಿ, ಏನು ಸಾಧನೆ ಮಾಡ್ತೀವಿ, ಅದೇ. ನಾವು 100 ಕೋಟಿ 200 ಕೋಟಿ ಸಂಪಾದನೆ ಮಾಡ್ತೀವಿ ಅಥವಾ ಇನ್ನೊಂದೇನೋ ಮಾಡ್ತೀವಿ, ಅದು ಯಾವತ್ತೂ ಕೂಡ ನಮ್ಮ ಜೊತೇಲಿ ಆ 100 ಕೋಟಿ 200 ಕೋಟಿ ಬಂಗ್ಲೆ ಮತ್ತೊಂದು ಏನೂ ಬರೋದಿಲ್ಲ. ನಮಗೆ ನಮ್ಮ ಜೊತೆ ಬರ್ತಕ್ಕಂಥದ್ದು ಏನು ಅಂತ ಅಂದರೆ, ಏನಾರ ಒಂದು ಸಾಧನೆ ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಆ ಸಾಧನೆನೇ ನಮ್ಮ ಜೊತೆ ಬರೋದು. ಈ ಸಾಧನೆ ಏನಕ್ಕೆ ಏನಪ್ಪ ಅಂತ ಅಂದರೆ, ಈ ಒಂದು ದೇವಸ್ಥಾನನ ನಾನು ಮುಂದೆ ನಿಂತ್ಕೊಂಡು ಮಾಡಲಿಕ್ಕೆ ಒಂದು ಗ್ರಾಮದ ಒಂದು ಸಹಕಾರದಿಂದ ಒಂದು ಪ್ರೇರಣೆ ಸಿಕ್ತು. ಪ್ರೇರಣೆ ಅದ್ರ ಜೊತೆಗೆ ದೇವ್ರ ಸಹಕಾರನೂ ಕೂಡ ನಮಗೆ ಸಿಕ್ತು. ಆ ಒಂದು ದೃಷ್ಟಿಯಿಂದ ಇವತ್ತು ಈ ಒಂದು ದೇವಸ್ಥಾನ ಈ ಥರ ಆಗಿದೆ. ಇವತ್ತು 48 ದಿನ ಕಾರ್ಯಕ್ರಮ ಕೂಡ ಆಗಿದೆ. ನನಗೆ ತುಂಬ ಸಂತೋಷ ಆಗೋದೇನಂತಂದರೆ, ನಮ್ಮ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಬಂದು ಆಶೀರ್ವಾದ ಮಾಡ್ಬಿಟ್ಟು ಹೋದ್ರಲ್ಲ, ಅದಕ್ಕಿಂತ ಅದು ದೇವಸ್ಥಾನಕ್ಕೆ ಬಂದವರೇ ಅಂತಕ್ಕಂಥ ದೃಷ್ಟಿಯಿಂದಲ್ಲ, ಇಡೀ ಗ್ರಾಮದ ಪ್ರತಿಯೊಬ್ಬರು ಮನೆಗೂ ಒಬ್ಬೊಬ್ಬರು ಬಂದಿದ್ದಾರೆ ಅಂತಕ್ಕಂಥ ಮಾತನ್ನ ಇವತ್ತು ಖುಷಿ ಪಡಬೇಕಾಗಿದೆ ಹೇಳೋಕ್ಕೆ ಇಷ್ಟ.
ಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ.
ಪಾದಸ್ಪರ್ಶದಿಂದ ಇವತ್ತು ನಮ್ಮ ಗ್ರಾಮ ಪುನೀತವಾಗಿದೆ ಇವತ್ತು.
ಇದೇ ಸಂದರ್ಭದಲ್ಲಿ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಹಾಗೂ ಸೋಮನಾಥ ಸ್ವಾಮೀಜಿ ಹಾಗೂ ಪ್ರತಾಪ್ ಸಿಂಹ ಹಾಗೂ ಮನೆ ಮನೆ ಮಾದೇಗೌಡರು ಮತ್ತು ಜಿಲ್ಲಾ ಪಂಚಾಯಿತಿಯ ಸದಸ್ಯರಾದ ಶ್ರೀಮಾನ್ ದಿನೇಶಣ್ಣವರು ಹಾಗೂ ಜಗದೀಶ್ ಗೌಡರು ಮತ್ತು ಹಿರಿಯ ಯಜಮಾನರು, ಮತ್ತಿತರ ಗಣ್ಯರು ಮತ್ತು ಮುಖಂಡರುಗಳು, ಗ್ರಾಮಸ್ಥರು ಹಾಜರಿದ್ದರು.